ಎಲ್ರಿಗೂ ನಮಸ್ಕಾರ, ನಾನು ಶಿಲ್ಪಾ. ನಾನು ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಯೂಸ್ಫುಲ್ ಟಿಪ್ಸ್ನ ಹೇಳ್ತಾ ಇದ್ದೀನಿ. ಟಿಪ್ ಒನ್ನು, ಸಾಮಾನ್ಯವಾಗಿ ನಾವು ಸಂಪಣನ ಅಂದರೆ ದೋಸೆ ಬ್ಯಾಟರ್ ಇರ್ಬೋದು, ಇಡ್ಲಿ ಬ್ಯಾಟರ್ ಇರ್ಬೋದು, ತುಂಬಾ ಅಂದರೆ ಒಂದು ಎರಡು ಮೂರು ಸಲ ಮಾಡೋಷ್ಟು ಜಾಸ್ತಿನೇ ಮಾಡಿಟ್ಕೊಂಡಿರ್ತೀವಿ. ಅದು ಹುಳಿ ಆಗದೆ ಇರೋ ಥರ ಇಡಬೇಕು ಅಂದರೆ ಅದಕ್ಕೆ ಹಸಿಯಾಗಿರುವಂಥ ಮೆಣಸಿಕಾಯಿ ಅಥವಾ ವೀಳ್ಯದೆಲೆ ಏನಾದರೂ ಹಾಕಿ ಅದಕ್ಕೆ ಅಂದರೆ ಡಿಪ್ ಮಾಡಿ ಇಟ್ಟರೆ ಅದು ಬೇಗ ಹುಳಿ ಆಗೋದಿಲ್ಲ. ವೀಳ್ಯದೆಲೆ ಇನ್ ಇಲ್ಲ ಅಂದರೆ ಬರೀ ಹಸಿಮೆಣ್ಸಿಕಾಯಿ ಸಹ ಹಾಕಿಡ್ಬೋದು. ಯಾವುದಾದ್ರೂ ಒಂದು ಹಾಕಿಟ್ರೂ ಪರವಾಗಿಲ್ಲ, ಎರಡು ಇದ್ದರೆ ಎರಡನ್ನೂ ಹಾಕಿಟ್ರೂ ನಡೆಯುತ್ತೆ. ಹೊಸ ಪೊರ್ಕೆನ ತಂದಿರ್ತೀವಿ, ಅದನ್ನು ನಾವು ಗೂಡಿಸ್ತಾ ಇದ್ದರೆ ಧೂಳೆಲ್ಲ ಉದುರ್ತಾನೆ ಇರುತ್ತೆ. ಈ ಥರ ಆಗದೆ ಇರಲಿ ಅಂದರೆ ನಾವು ಈಗ ಪಾತ್ರೆ ತೊಳೆಯೋದು ಸ್ಕ್ರಬ್ಬರ್ ಇರುತ್ತಲ್ಲ, ಹೊಸದು ಪಾತ್ರೆ ತೊಳೆಯೋ ಬ್ರಷ್ ಇರುತ್ತಲ್ಲ, ಉಪಯೋಗಿಸ್ತಾ ಇರೋ ಸ್ಕ್ರಬ್ಬರ್ ಇರುತ್ತಲ್ಲ, ಅದರಲ್ಲಿ ನೀಟಾಗಿ ಉಜ್ಜಿಬಿಟ್ರೆ ಆ ಪೊರ್ಕೆಲಿರೋ ಅಂಥ ಡಸ್ಟ್ ಎಲ್ಲ ಹೋಗ್ಬಿಡುತ್ತೆ. ಅಂದರೆ ನೋಡಿ, ಇವಾಗ ನಾನು ಗೂಡಿಸ್ತಾ ಇದ್ದೀನಿ, ಯಾವುದೇ ಡಸ್ಟ್ ಬರ್ತಾ ಇಲ್ಲ. ಇಲ್ಲಾಂದರೆ ನಾವು ಹಾಗೇನೆ ಗೂಡಿಸ್ತೀವಿ ಅಂದರೆ ನಾವು ಗೂಡಿಸ್ತಾ ಇದ್ದಂಗೆ ಡಸ್ಟ್ ಎಲ್ಲ ತುಂಬ ಗೂಡಿಸಿದ್ರು ಸಹ, ಕಸ ಗೂಡಿಸಿದ್ರು ಸಹ ಡಸ್ಟ್ ಎಲ್ಲ ತುಂಬ ಉದುರ್ತಾನೆ ಇರುತ್ತೆ. ಈ ರೀತಿ ಮಾಡಿ ನಾವು ಪರ್ಕೆನ ಯೂಸ್ ಮಾಡೋದ್ರಿಂದ ಪರ್ಕೆಲಿರೋ ಡಸ್ಟನ್ನ ಈಸಿಯಾಗಿ ತೆಗಿಬೋದು. ಸಾಮಾನ್ಯವಾಗಿ ಮೊಸರನ್ನ ನಾವು ಎಲ್ಲರ ಮನೇಲೂ ಉಪಯೋಗಿಸ್ತಾನೆ ಇರ್ತೀವಿ. ಅದು ಹುಳಿ ಆಗದೆ ಇಡಬೇಕು ಅಂದರೆ ನಾವು ಒಂದು ಅಲ್ಲಿಗೆ ಒಂದು ಹಸಿಮೆಣ್ಸಿಕಾಯಿನ ಹಾಕಿಟ್ರೆ ಅದು ಬೇಗ ಹುಳಿ ಆಗೋದಿಲ್ಲ, ತುಂಬ ಫ್ರೆಶ್ ಆಗಿರುತ್ತೆ. ಇದು ಗ್ಯಾಸ್ ಸೇವಿಂಗ್ ಟಿಪ್ಸು. ಸಾಮಾನ್ಯವಾಗಿ ನಾವು ಮೊಟ್ಟೆನ ಬೇಯಿಸ್ಬೇಕಾದ್ರೆ ಸಾಂಬಾರಲ್ಲಿ ಹಾಕ್ತೀವಿ ಅಥವಾ ನೀರಲ್ಲಿ ಹಾಕ್ಬಿಟ್ಟು ಸಪ್ರೇಟಾಗಿ ಬೇಯಿಸ್ತೀವಿ. ಸಾಮಾನ್ಯವಾಗಿ ಅನ್ನನ ನಾವು ಯಾವಾಗಲೂ ಮಾಡ್ತಾನೆ ಇರ್ತೀವಿ. ಅನ್ನದೊಳಗೇನೆ ನಾವು ಮೊಟ್ಟೆನ ಹಾಕಿಡೋದ್ರಿಂದ ಮೊಟ್ಟೆನೂ ಬೇಯುತ್ತೆ, ಹಾಗೆ ಅನ್ನ ಕೂಡ ಆಗುತ್ತೆ. ಈ ಥರ ಮಾಡೋದ್ರಿಂದ ನಾವು ಗ್ಯಾಸ್ನ ಕೂಡ ಉಳಿತಾಯ ಮಾಡ್ಕೊಳ್ಬೋದು. ನೋಡಿ, ಇವಾಗ ನಾನು ಹಾಕಿಡ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ನಾವು ಗ್ಯಾಸ್ನ ಸೇವ್ ಮಾಡ್ಕೋಬೋದು. ತುಂಬ ಜನರಿಗೆ ಉಗುರನ್ನ ದೊಡ್ಡ ದೊಡ್ಡದಾಗಿ ಬೆಳೆಸ್ಕೊಂಡು ನೈಲ್ ಪಾಲಿಶ್ ಹಾಕೋಬೇಕು ಅಂತ ಆಸೆ ಇರುತ್ತೆ. ಆದರೆ ಉಗುರುಗಳು ಏನಾಗ್ತಾ ಇರ್ತವೆ, ನಾವು ಕೆಲಸ ಮಾಡೋದ್ರಿಂದ ಕಟ್ಟಾಗ್ತಾ ಇರ್ತವೆ. ಈ ಥರ ಆಗದೇ ಇರಲಿ ಅಂದರೆ ನಾವು ಪ್ರತಿನಿತ್ಯ ರಾತ್ರಿ ಟೈಮ್ ಮಲಗಬೇಕಾದ್ರೆ ಕೊಬ್ಬರಿ ಎಣ್ಣೆನ ಉಗುರುಗಳಿಗೆ ಹಚ್ಚಿ ಮಲಗೋದ್ರಿಂದ ಅವು ಮುರ್ ಮುರಿಯೋದಿಲ್ಲ, ತುಂಬ ಸ್ಟ್ರಾಂಗಾಗಿ ಕೂಡ ಬೆಳೀತವೆ. ಈ ಥರ ಮರದ ವಸ್ತುಗಳು ಸಾಮಾನ್ಯವಾಗಿ ಎಲ್ಲರ ಮನೇಲೂ ಇದ್ದೇ ಇರ್ತವೆ. ಈ ಥರ ವುಡನ್ ಸ್ಪ್ಯಾಚುಲಾಗಳೆಲ್ಲ ಏನು ಮಾಡ್ತೀವಿ ನಾವು, ತೊಳೆದ್ಬಿಟ್ಟು ಸುಮ್ಮನೆ ಇಟ್ಬಿಟ್ಟಿರ್ತೀವಿ. ಆ ಥರ ಇಟ್ಟಾಗ ಏನಾಗುತ್ತೆ, ಮೇಲೆ ಒಂದು ರೀತಿ ಫಂಗಸ್ ಅಂದರೆ ಬೂಸ್ಟ್ ಥರ ಬೆಳೀತಾ ಹೋಗುತ್ತೆ, ಅದು ಹಾಳಾಗುತ್ತೆ. ಹಾಗಾಗಿ ಅದು ಹಾಳಾಗದೇ ಇರಲಿ ಅಂದರೆ ಅದ್ರ ಮೇಲೆ ನಾವು ಆಯಿಲ್ ಕೋಟ್ ಮಾಡಬೇಕಾಗುತ್ತೆ. ಕೊಬ್ಬರಿ ಎಣ್ಣೆನೋ ಅಥವಾ ಅಡುಗೆ ಎಣ್ಣೆನೋ ಪ್ರತಿಯೊಂದು ಮರದ ವಸ್ತುಗಳಿಗೂ ನಾವು ಈ ಥರ ಎಣ್ಣೆನ ನೀಟಾಗಿ ಹಚ್ಚಿಡೋದ್ರಿಂದ ಇವು ಫಂಗಸ್ ಫಾರ್ಮೇಷನ್ ಆಗೋದಿಲ್ಲ, ನೀಟಾಗಿ ಕೂಡ ಇರ್ತವೆ. ಗೋಧಿ ಹಿಟ್ಟಿರ್ಬೋದು ಅಥವಾ ರಾಗಿ ಹಿಟ್ಟಿರ್ಬೋದು, ನಾವು ಜರಡಿ ಮಾಡಿಬಿಟ್ಟು ಉಪಯೋಗಿಸ್ತೀವಿ. ಮಾಮೂಲಿ ಜರಡಿ ಮಾಡಿದ್ರೆ ಏನಾಗಿರುತ್ತೆ, ಅದು ಧೂಳೆಲ್ಲ ಒಂದು ರೀತಿ ಎಲ್ಲ ಕಡೆ ಹರಡಿರುತ್ತೆ. ಈ ಥರ ಒಂದು ಲೋಟದಲ್ಲಿ ತೊಗೊಂಡ್ಬಿಟ್ಟು ನಾವು ಜರಡಿ ಮಾಡೋದ್ರಿಂದ ಒಂದೇ ಕಡೆ ಇರೋದ್ರಿಂದ ಎಲ್ಲೂ ಧೂಳು ಕೂಡ ಆಗೋದಿಲ್ಲ, ನೀಟಾಗಿ ಕೂಡ ಮಾಡ್ಕೊಳ್ಬೋದು. ಈ ರೀತಿ ಒಂದು ಐಡಿಯಾ ಉಪಯೋಗಿಸಿ ಕೂಡ ಮಾಡ್ಕೊಳ್ಬೋದು. ಹಾಗೆಯೇ ನಿಂಬೆಹಣ್ಣಿನ ಸಿಪ್ಪೆ ಇರುತ್ತೆ, ಅದನ್ನು ಬಿಸಾಕ್ತೀವಿ, ಅದನ್ನು ನಾವು ಈ ರೀತಿ ಉಪಯೋಗಿಸ್ಕೊಳ್ಬೋದು. ಆ ನಿಂಬೆಹಣ್ಣಿನ ಸಿಪ್ಪೆ ಇರುತ್ತಲ್ಲ, ಅದ್ರ ಮೇಲಕ್ಕೆ ನಾವು ಸ್ವಲ್ಪ ಅಡುಗೆ ಸೋಡಾನ ಹಾಕೊಂಡ್ಬಿಟ್ಟು ಉಗುರುಗಳನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ನಾವು ಯಾವಾಗಲೂ ಸಾಮಾನ್ಯವಾಗಿ ಪಾತ್ರೆ ತೊಳೆಯೋದು, ಬಟ್ಟೆ ತೊಳೆಯೋದು, ಏನಾದರೂ ಒಂದು ಕೆಲಸ ಮಾಡ್ತಾ ಇರ್ತೀವಿ, ಉಗುರ ಮೇಲೆಲ್ಲ ಕೊಳೆ ಕೂತ್ಕೊಂಡಿರುತ್ತೆ, ಹಾಗೆಯೇ ನೀಟಾಗಿ ಕೂಡ ಕಾಣಿಸೋದಿಲ್ಲ. ಹಾಗೆಯೇ ಕೈಗಳು ಅಷ್ಟೇ, ನಾವು ಅಂದರೆ ಪಾತ್ರೆ ತೊಳೆಯೋ ಡಿಟರ್ಜೆಂಟ್ ಇರ್ಬೋದು ಅಥವಾ ಬಟ್ಟೆ ತೊಳೆಯೋ ಡಿಟರ್ಜೆಂಟ್ಗಳಿರ್ಬೋದು, ಅದನ್ನು ಉಪಯೋಗಿಸಿ ನಾವು ಕೆಲಸಗಳನ್ನ ಮಾಡ್ತಾನೆ ಇರ್ತೀವಿ. ಹಾಗಾಗಿ ಕೈಗಳು ಕೂಡ ಹಾರ್ಡ್ ಆಗಿರ್ತವೆ. ಈ ರೀತಿ ಆಗದೆ ಇರಲಿ ಅಂದಾಗ ನಾವು ಸ್ವಲ್ಪ ನಿಂಬೆಹಣ್ಣಿನ ಸಿಪ್ಪೆಗೆ ಅಡುಗೆ ಸೋಡಾ ಹಾಕ್ಬಿಟ್ಟು ಉಜ್ಕೊಳ್ಳೋದ್ರಿಂದ ಅದು ಸಾಫ್ಟ್ ಆಗುತ್ತೆ. ಈ ಥರ ಮಾಡೋದ್ರಿಂದ ಉಗುರುಗಳು ಸಹ ಶೈನಿಂಗ್ ಆಗ್ತವೆ. ಹಾಗೆಯೇ ನಮ್ಮ ಕೈಗಳು ಅಂದರೆ ಕೆಲಸ ಮಾಡಿ ಮಾಡಿ ರಫ್ ಆಗಿರ್ತವೆ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಕೇರ್ ತೊಗೊಂಡು ಒಂದು ಸಾಫ್ಟ್ ಕೂಡ ಆಗುತ್ತೆ. ಹಾಗೆಯೇ ಅಂಗಾಲೆಲ್ಲ ಒಡೆದಿರುತ್ತೆ, ಒಡೆದಿರೋ ಪ್ಲೇಸಿಗೆಲ್ಲ ನಾವು ಈ ರೀತಿ ನಿಂಬೆಹಣ್ಣಿನ ಸಿಪ್ಪೆ ತೊಗೊಂಡು ಸ್ವಲ್ಪ ಅಡುಗೆ ಸೋಡಾ ಹಾಕ್ಕೊಂಡು ಉಜ್ಜೋದ್ರಿಂದ ಕಾಲು ಒಡೆಯೋದು ಸಹ ಕಡಿಮೆ ಆಗುತ್ತೆ. ನಿಂಬೆಹಣ್ಣು ಉಪಯೋಗಿಸಿ ಆದಮೇಲೆ ಸಿಪ್ಪೆನ ತೆಗೆದು ಬಿಸಾಕ್ತೀವಿ. ಈ ರೀತಿ ನಾವು ಯೂಸ್ ಮಾಡ್ಕೊಳ್ಳೋದ್ರಿಂದ ಬಿಸಾಕೋ ವಸ್ತುಗಳಿಂದ, ಅಂದರೆ ಅಡುಗೆ ಮನೇಲಿ ಸಾಮಾನ್ಯವಾಗಿ ಸಿಕ್ಕೇ ಸಿಗುತ್ತೆ, ಬಿಸಾಕೋ ವಸ್ತುಗಳಿಂದ ನಾವು ಚರ್ಮದ ಆರೈಕೆ ಕೂಡ ಮಾಡ್ಕೊಳ್ಬೋದು. ಹಾಗೆಯೇ ಉಗುರುಗಳು ಸಹ ಶೈನಿಂಗ್ ಆಗಿ ತುಂಬ ಚೆನ್ನಾಗಿ ಕೂಡ ಬೆಳೀತವೆ. ನೈಲ್ ಪಾಲಿಶ್ ಹಚ್ಕೊಳ್ತೀವಿ, ಹಚ್ಕೊಂಡಾದ್ಮೇಲೆ ಒಂದು ಅರ್ಧ ಗಂಟೆ ಅಥವಾ ಮುಕ್ಕಾಲು ಗಂಟೆನೇ ಆಗುತ್ತೆ ಕೆಲವೊಂದು ಸಲ. ಯಾವ ಕೆಲಸನೂ ಕೂಡ ಮಾಡೋದಕ್ಕಾಗೋದಿಲ್ಲ. ಏನಾದರೂ ಕೆಲಸ ಮಾಡೋಕ್ಕೆ ಹೋಗ್ತೀನಿ ಅಂದರೆ ಅದು ನೈಲ್ ಪಾಲಿಶ್ ಒಣಗಿರೋದಿಲ್ಲ, ಒಂಥರ ಕೂದಲು ಏನಾದರೂ ಸಿಕ್ಕಾಕೊಳ್ತು ಅಂದರೆ ಅದು ಬರ್ಬರೆ ಥರ ಆಗ್ಬಿಡುತ್ತೆ. ಹಾಗೆ ಸಾಮಾನ್ಯವಾಗಿ ನಾವು ನೈಲ್ ಪಾಲಿಶ್ ಹಚ್ಕೊಂಡಾದ್ಮೇಲೆ ಒಂದು ತಣ್ಣಗಿರುವಂತಹ ನೀರಲ್ಲಿ ಇಟ್ಟರೆ ಅದು ಬೇಗ ಕೂಡ ಡ್ರೈ ಆಗುತ್ತೆ. ಒಂದು ಹತ್ತು ನಿಮಿಷ ಇಟ್ಕೊಂಡ್ರೆ ಸಾಕು, ಬೇಗ ಕೂಡ ಡ್ರೈ ಆಗಿಬಿಡುತ್ತೆ. ಸಾಮಾನ್ಯವಾಗಿ ನಾವು ಮನೇಲೇ ಖಾರದ ಪುಡಿನ ಮಾಡಿಸ್ಕೊಂಡಿರ್ತೀವಿ. ಅದು ಕಲರ್ ಚೇಂಜ್ ಆಗ್ದೇ ಹಾಗೆಯೇ ಹುಳ ಬರದೇ ಇರೋ ರೀತಿ ಇರಬೇಕು ಅಂದರೆ ಅದಕ್ಕೆ ಮೇಲೆ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ಮಿಕ್ಸ್ ಮಾಡಿ ಮೇಲೆ ಕೂಡ ಕರ್ಬೇವಿನ ಸೊಪ್ಪನ್ನ ಹಾಕಿಟ್ರೆ ಅದು ತುಂಬ ದಿನಗಳ ಕಾಲ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ನಾವು ಬೆಂಡೆಕಾಯಿನ ಉಪಯೋಗಿಸೋಕ್ಕೂ ಮೊದಲು ತೊಳೆದು ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಬೇಕು. ಒಣಗಿಸಿ ಆದಮೇಲೆ ಅದನ್ನು ಕಟ್ ಮಾಡಿ ಆನಂತರ ಉಪಯೋಗಿಸೋದ್ರಿಂದ ಬೇಗ ಕೂಡ ಉರಿಬೋದು. ಉರಿಯೋಕ್ಕೂ ಮುಂಚೆ ಸ್ವಲ್ಪ ಒಂದು ಬಾಣಲಿಗೆ ಎಣ್ಣೆನ ಹಾಕಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಿ ಆದಮೇಲೆ ಬೆಂಡೆಕಾಯಿನ ಹಾಕಿ ಈ ರೀತಿ ನಾವು ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಎಲ್ಲ ಬೆಂಡೆಕಾಯಿಗೂ ಸಹ ಎಣ್ಣೆ ಏನಾಗುತ್ತೆ ಅಂಟ್ಕೊಳ್ಳುತ್ತೆ. ಅಂಟ್ಕೊಂಡಾದ್ಮೇಲೆ ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಗೆಯೇ ಸ್ವಲ್ಪ ನಿಂಬೆಹಣ್ಣಿನ ರಸನ ಹಾಕಿ ಹುರಿಯೋದ್ರಿಂದ ಬೆಂಡೆಕಾಯಿನ ಬೇಗ ಹುರ್ಕೊಳ್ಬೋದು. ಈ ಥರ ಹುರಿಯೋದ್ರಿಂದ ಬೆಂಡೆಕಾಯಲ್ಲಿರುವಂಥ ಲೋಳೆ ಬೇಗ ಕಡಿಮೆ ಆಗುತ್ತೆ. ಹಾಗೆಯೇ ಪಾತ್ರೆ ಕೂಡ ಕಪ್ಪಾಗೋದಿಲ್ಲ, ಬೇಗ ಕೂಡ ಹುರ್ಕೊಳ್ಬೋದು. ಮೊಟ್ಟೆ ಸಿಪ್ಪೆಗಳನ್ನ ಉಪಯೋಗಿಸಿದ್ಮೇಲೆ ನಾವು ಬಿಸಾಕ್ಬಿಡ್ತೀವಿ. ನಾನು ಈ ಮೊಟ್ಟೆ ಸಿಪ್ಪೆಗಳನ್ನು ತೊಳೆದ್ಬಿಟ್ಟು ನೀಟಾಗಿ ಬಿಸಿಲಲ್ಲಿ ಒಣಗಿಸಿ ಇಟ್ಕೊಂಡಿದ್ದೀನಿ. ಒಂದು ಮೂರು ಮೊಟ್ಟೆ ಸಿಪ್ಪೆಗಳನ್ನು ನಾನು ಫ್ರೀಝರಲ್ಲಿ ಇಟ್ಟಿದ್ದೆ. ಫ್ರೀಝರಲ್ಲಿ ಇಟ್ಟಾದ್ಮೇಲೆ ಅದು ಸ್ವಲ್ಪ ತುಂಬಾ ಗಟ್ಟಿ ಆಗ್ತವೆ. ಅವುಗಳನ್ನ ನಾವು ತೊಗೊಂಡ್ಬಿಟ್ಟು ಈ ಚಾಕು ಮತ್ತು ಕತ್ರಿಗಳೆಲ್ಲ ಏನಾಗಿರುತ್ತೆ, ಶಾರ್ಪ್ ಇರೋದಿಲ್ಲ, ಶಾರ್ಪ್ನೆಸ್ ಎಲ್ಲ ಹಾಳಾಗಿರುತ್ತೆ. ಅವುಗಳಿಗೆ ನಾವು ಉಜ್ಜಿದಾಗ ಏನಾಗುತ್ತೆ, ಅವು ಶಾರ್ಪ್ ಆಗ್ತವೆ. ಈ ಕೊಬ್ಬರಿ ತುರಿಯೋದು ಅಷ್ಟೇ, ಕೆಲವೊಂದು ಶಾರ್ಪ್ ಎಲ್ಲ ಒಟ್ಟೋಗಿರ್ತವೆ ಉಪಯೋಗಿಸಿ ಉಪಯೋಗಿಸಿ. ಅಂಥವುಗಳನ್ನ ನಾವು ಮತ್ತೆ ಅಂದರೆ ಶಾರ್ಪ್ ಮಾಡ್ಕೋಬೇಕು ಅಂದರೆ ಈ ಮೊಟ್ಟೆ ಸಿಪ್ಪೆನ ಒಂದು ತ್ರೀ ಟು ಫೋರ್ ಅವರ್ಸು ಫ್ರೀಝರಲ್ಲಿ ಇಟ್ಟು ಅದನ್ನು ಉಜ್ಜಿದಾಗ ಏನಾಗುತ್ತೆ, ಅದು ಶಾರ್ಪ್ ಆಗುತ್ತೆ. ಹಾಗೆಯೇ ಮಿಕ್ಸಿದು ಬ್ಲೇಡ್ಗಳು ಸಹ ಏನಾಗಿರುತ್ತೆ, ಶಾರ್ಪ್ ಹಾಳಾಗಿರುತ್ತೆ. ಅವುಗಳನ್ನು ಸಹ ಮೊಟ್ಟೆ ಸಿಪ್ಪೆನ ಮೊಟ್ಟೆ ಸಿಪ್ಪೆನ ಹಾಕ್ಬಿಟ್ಟು ನಾವು ಅದನ್ನು ಪುಡಿ ಮಾಡೋದ್ರಿಂದ ಅದು ಕೂಡ ಏನಾಗುತ್ತೆ, ಶಾರ್ಪ್ ಆಗುತ್ತೆ. ತುಪ್ಪ ಮರಳು ಮರಳಾಗಿ ತುಂಬ ದಿನಗಳ ಕಾಲ ಚೆನ್ನಾಗಿರ್ಬೇಕು ಅಂದರೆ ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕಿಟ್ರೆ ಏನಾಗುತ್ತೆ, ತುಂಬಾ ಚೆನ್ನಾಗಿರುತ್ತೆ.
ಈ ಮೊಟ್ಟೆ ಸಿಪ್ಪೆ ಪುಡಿನ ನಾನು ಒಂದು ಡಬ್ಬಕ್ಕೆ ಹಾಕಿಟ್ಟಿದ್ದೆ. ಇದನ್ನ ಏನ್ ಮಾಡ್ಬೇಕು ಅಂತ ಹೇಳ್ತೀನಿ. ಈ ಪುಡಿನ ನಾವು ಹಾಕೊಂಡ್ಬಿಟ್ಟು ನಾವು ಮನೇಲಿ ಏನಾದ್ರೂ ಗಿಡಗಳನ್ನ ಬೆಳೆಸಿದ್ರೆ ಆ ಗಿಡಗಳಿಗೆ ಹಾಕೋದ್ರಿಂದ ಇದ್ರಲ್ಲಿರುವಂತಹ ಸುಣ್ಣದಂಶ ಗಿಡಗಳಿಗೆ ಸಿಗೋದ್ರಿಂದ ಗಿಡ ಗಿಡಗಳು ತುಂಬಾ ಆರೋಗ್ಯಪೂರ್ಣವಾಗಿ ತುಂಬಾ ಚೆನ್ನಾಗಿ ಬೆಳೀತವೆ. ಮನೆಗಳಲ್ಲಿ ಏನಾದ್ರೂ ಶೋ ಗಿಡಗಳಿದ್ರೆ ಅಥವಾ ಹೂ ಬಿಡುವಂತ ಗಿಡಗಳು ಅಥವಾ ಹಣ್ಣು ಬಿಡುವಂತ ಗಿಡಗಳಿಗೆ ಹಾಕೋದ್ರಿಂದ ಗಿಡ ತುಂಬಾ ಹಣ್ಣು ಬಿಡ್ತವೆ. ಹಾಗೇನೆ ಹೂಗಳು ಸಹ ಬಿಡುವಂತ ಗಿಡಗಳಿಗೆ ಹಾಕೋದ್ರಿಂದ ಇದ್ರಲ್ಲಿರುವಂತ ಒಂದು ಕ್ಯಾಲ್ಸಿಯಮ್ಮು ತುಂಬಾ ಚೆನ್ನಾಗಿ ಗಿಡಗಳಿಗೆ ಸಿಗೋದ್ರಿಂದ ತುಂಬಾ ಚೆನ್ನಾಗಿ ಅವು ಬೆಳೀತವೆ ಕೂಡ. ಸಾಮಾನ್ಯವಾಗಿ ನಾವು ರಾಗಿ ಹಿಟ್ಟಿರ್ಬೋದು ಅಥವಾ ಗೋಧಿ ಹಿಟ್ಟಿರ್ಬೋದು, ಅಕ್ಕಿ ಹಿಟ್ಟಿರ್ಬೋದು, ಇವುಗಳನ್ನ ನಾವು ಒಂದು ತಿಂಗಳಿಗಾಗುವಷ್ಟು ಅಂದ್ರೆ ಜಾಸ್ತಿನೇ ತರ್ಸಿರ್ತೀವಿ ಅಥವಾ ಮನೇಲೇ ಮಾಡ್ಸೋದಾದ್ರೆ ಮಾಡ್ಸಿರ್ತೀವಿ. ಇದು ಹುಳ ಬರ್ದೇ ಇರೋ ರೀತಿ ಆ, ಇಟ್ಕೋಬೇಕು ಅಂದ್ರೆ ನಾವು ಆ ಒಂದು ಹಿಟ್ಟುಗಳಿಗೆ ನಾವು ಬಾತೆಲೆನ ಹಾಕಿಟ್ರೆ ಅವು ಹುಳ ಬರೋದಿಲ್ಲ, ತುಂಬಾ ಚೆನ್ನಾಗಿ ಕೂಡ ಇರ್ತವೆ. ಹುಳ ಬರ್ದೇ ಇರೋ ಥರ ಇರ್ಬೇಕು ಅಂದ್ರೆ ಬಾತೆಲೆನ ಹಾಕ್ಬಿಟ್ಟು ಇಟ್ಕೊಳ್ಬೇಕು. ಸಾಮಾನ್ಯವಾಗಿ ನಾವು ಇಡ್ಲಿ ಮಾಡ್ಬೇಕಾದ್ರೆ ಇಡ್ಲಿ ಪಾತ್ರೆಲೋ ಅಥವಾ ಇಡ್ಲಿ ಕುಕ್ಕರಲ್ಲೋ ಮಾಡ್ಕೋತೀವಿ. ಅದಕ್ಕೆ ನಾವು ಸ್ವಲ್ಪ ಹುಣ್ಸೆಹಣ್ಣು ಹಾಕ್ಬಿಟ್ಟು ಇಟ್ಕೋಬೇಕು, ಇಲ್ಲಾಂದ್ರೆ ಈ ಥರ ಕಪ್ಪಗಾಗ್ಬಿಡುತ್ತೆ ಅಥವಾ ಒಂಥರ ಕಲೆ ಕಲೆ ಬಂದ್ಬಿಟ್ಟಿರುತ್ತೆ. ನಾನು ಲಾಸ್ಟ್ ಟೈಮ್ ಹುಣ್ಸೆಹಣ್ಣು ಹಾಕ್ದೇನೆ ಇಟ್ಟಿದ್ದೆ ತೋರ್ಸೋಕ್ಕೆ ಅಂತಾನೆ, ಈ ರೀತಿ ಆಗಿರುತ್ತೆ. ಹಾಗಾಗಿ ನಾವು ಇಡ್ಲಿ ಮಾಡ್ಬೇಕಾದ್ರೆ ಇಡ್ಲಿ ಪಾತ್ರೆಗೋ ಅಥವಾ ಕುಕ್ಕರ್ಗೆ ಸ್ವಲ್ಪ ಕೆಳಗಡೆ ನೀರು ಹಾಕ್ತೀವಲ್ಲ, ಅಲ್ಲಿಗೆ ಸ್ವಲ್ಪ ಹುಣ್ಸೆಹಣ್ಣು ಹಾಕ್ಬಿಟ್ಟು ಇಟ್ಟರೆ ಈ ಥರ ಕಪ್ಪಗಾಗೋದಿಲ್ಲ, ಆ ಥರ ಕಲ್ಕಲೆನೂ ಬರೋದಿಲ್ಲ. ಪೂರ್ತಿ ತೆಂಗಿನಕಾಯಿನ ನಾವು ಒಂದೇ ಸಲ ಉಪಯೋಗಿಸೋದಿಲ್ಲ, ಹಾಗಾಗಿ ಫ್ರಿಜ್ಜಲ್ಲಿ ಇಟ್ಟು ನಂತರ ಕೂಡ ಉಪಯೋಗಿಸ್ತೀವಿ. ಫ್ರಿಜ್ಜಲ್ಲಿ ಇಟ್ಟು ಡೈರೆಕ್ಟಾಗಿ ಉಪಯೋಗಿಸೋದ್ರಿಂದ ಏನಾಗಿರುತ್ತೆ, ಅದು ಫ್ರೆಶ್ ಆಗಿರೋದಿಲ್ಲ. ಫ್ರಿಜ್ಜಲ್ಲಿ ಇಟ್ಟಿರುವಂಥ ತೆಂಗಿನಕಾಯಿನ ಒಂದು ಹತ್ತು ನಿಮಿಷ ಬಿಸಿನೀರಲ್ಲಿ ನೆನೆಸಿ ನಂತರ ಉಪಯೋಗಿಸೋದ್ರಿಂದ ಏನಾಗುತ್ತೆ, ಅದು ಫ್ರೆಶ್ ಆಗಿ ಕೂಡ ಇರುತ್ತೆ. ಈ ಟಿಪ್ಸ್ಗಳಲ್ಲಿ ನಿಮಗೆ ಯಾವ ಟಿಪ್ಸ್ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.